ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಪ್ರಕೃತಿಯಲ್ಲಿ ಸಿಕ್ಕುವಂಥ ನಾನಾ ರೀತಿಯ ಗಿಡ ಮರ ಬಳ್ಳಿಗಳಿಂದ ಎಂತಹ ಕಾಯಿಲೆಗಳಲ್ಲಿ ಅದನ್ನು ತೊಲಗಿಸ್ಬೋದು. ಅದನ್ನು ಬಿಟ್ಟು ಏನೇ ಬರಲಿ ತಕ್ಷಣ ಹೋಗಿ ಟೆಸ್ಟ್ ಮಾಡಿಸಿ ಅದನ್ನು ಆ ಟ್ಯಾಬ್ಲೆಟು ಈ ಟ್ಯಾಬ್ಲೆಟು ಅಂತ ತಿನ್ನುವ ಬದಲು ಪ್ರಕೃತಿಯನ್ನು ನೋಡಿ. ಈ ಪ್ರಕೃತಿಯಲ್ಲಿ ಎಲ್ಲ ರೀತಿಯ ಎಲ್ಲ ರೀತಿಯ ಕಾಯಿಲೆಗಳಿಗೆ ಔಷಧಿ ಇದೆ, ಅದನ್ನು ಹುಡುಕಾಡಿ. ಅದನ್ನು ಬಿಟ್ಟು ಬರುವ ಮೊದಲೇ ಟೆಸ್ಟ್ ಮಾಡಿಸ್ಕೊಂಡು ಅದಕ್ಕೆ ಟ್ಯಾಬ್ಲೆಟ್ಸು ಇಂಜೆಕ್ಷನ್ ಎತ್ಕೊಂಡು ನಮ್ಮ ದೇಹವನ್ನು ಹಾಳು ಮಾಡಬೇಡ್ರಿ. ದೇಹ ಸ್ಥಿತಿಯನ್ನು ಕಾಪಾಡಿ, ನೀವು ಚೆನ್ನಾಗಿರ್ರಿ, ಎಲ್ಲರೂ ಚೆನ್ನಾಗಿರಲಿ. ಸರ್ವೋ ಜನ ಸುಖಿನೋ ಭವಂತು ಅಂತ ಎಲ್ಲರೂ ಚೆನ್ನಾಗಿರಬೇಕು. ನೋಡಿ, ರಕ್ತ ತಿಳಿಯಾಗಬೇಕು, ರಕ್ತ ಹೆಪ್ಪು ಕಟ್ಟಬಾರದು. ಅಂದರೆ ಗಾಯವಾದಾಗ ರಕ್ತ ಸೋರೋದು ನಿಲ್ಲಿಸ್ಬೇಕಂದ್ರೆ ಹೆಪ್ಪು ಕಟ್ಟಲೇಬೇಕು, ಅದು ಬೇರೆ. ಆದರೆ ಈ ತಿಳಿಯಾಗಬೇಕಂದ್ರೆ ಅದಕ್ಕೆ ನಾನಾ ರೀತಿಯ ಟ್ಯಾಬ್ಲೆಟ್ ಎತ್ಕೊತಾರೆ. ಸ್ನೇಹಿತರೆ, ಈ ಟ್ಯಾಬ್ಲೆಟಿಂದ ನಾನಾ ರೀತಿಯ ಕಾಯಿಲೆಗಳು ಬರ್ತಾವಂತ ಹೇಳಿದ್ದೀವಿ. ಇದು ಅರವೆ ಸೊಪ್ಪು ಅಂತಾರೆ. ಇದರಲ್ಲಿ ಎರಡಿದೆ, ಅರವೆ ಸಿಲ್ಕ್ ಅರವೆ ಅಂತ. ಈ ಅರವೆ ಸೊಪ್ಪನ್ನು ನಾವು ಹದಿನೈದು ದಿವಸ ಕಾಲ ಜ್ಯೂಸಾಗಲಿ ಸೊಪ್ಪಾಗಲಿ ಸೇವನೆ ಮಾಡ್ತಾ ಬಂದರೆ ರಕ್ತ ತಿಳಿಯಾಗುತ್ತೆ. ಆದರೆ ಯಾವುದೇ ರೀತಿಯ ಟ್ಯಾಬ್ಲೆಟ್ ಎತ್ಕೋಬಾರ್ದು. ಯಾವುದೇ ರೀತಿ ಟ್ಯಾಬ್ಲೆಟ್ ಟ್ಯಾಬ್ಲೆಟ್ ಎತ್ಕೊಂಡ್ರೆ ಅದು ವರ್ಕ್ ಆಗಲ್ಲ, ತಿಳಿಯಾಗಲ್ಲ. ಈ ಒಂದು ಸೊಪ್ಪನ್ನು ಒಂದಷ್ಟು ಶೇಖರಿಸಿಕೊಂಡು ಚೆನ್ನಾಗಿ ತೊಳೆದು ಮಿಕ್ಸಿಗೆ ಹಾಕಿ ಜ್ಯೂಸ್ ಮಾಡಿಕೊಂಡು ಒಂದೊಂದು ಗ್ಲಾಸ್ ಕುಡಿತಾ ಬನ್ನಿ. ಏನೇ ಆಗಬಾರ್ದು ಅದಕ್ಕೆ, ಅಷ್ಟೇ ಸೊಪ್ಪು ಮಾತ್ರ. ಹದಿನೈದು ದಿವಸ ಕಾಲ ಸೇವನೆ ಮಾಡ್ತಾ ಬನ್ನಿ, ನಿಮ್ಮ ರಕ್ತ ತಿಳಿಯಾಗುತ್ತೆ.
ನಿಮಗೆ ಆ ರಕ್ತ ತಿಳಿ ಆಗಿಬಿಟ್ರೆ ಹಾರ್ಟಿಗೆ ತೊಂದರೆ ಇಲ್ಲ, ಮತ್ತು ಹಾರ್ಟ್ ಫೈಲ್ಯೂರ್ ಆಗಲಿ, ಅಟ್ಯಾಕ್ ಆಗಲಿ, ಇನ್ನೊಂದಾಗಲಿ ಬರಲ್ಲ. ಸ್ನೇಹಿತರೆ, ಇಂತಹ ಒಂದು ದಿವ್ಯ ಔಷಧಿ ನಮ್ಮ ಮನೆಯ ಅಂಗಳದಲ್ಲಿ ಇಟ್ಟುಕೊಂಡು ನಾವು ಎಲ್ಲೋ ಹೋಗಿ ಏನೋ ಸೇವನೆ ಮಾಡಿ ಹೃದಯವನ್ನು ಕೆಡಿಸ್ಕೊತಾ ಇದ್ದೀವಿ. ಈ ಅರವೆ ಸೊಪ್ಪನ್ನು ಪಲ್ಯವಾಗಲಿ ಅಥವಾ ಜ್ಯೂಸ್ ಆಗಲಿ ಸೇವನೆ ಮಾಡ್ತಾ ಬಂದರೆ ಆಗಾಗ ರಕ್ತಕ್ಕೆ ರಕ್ತ ತಿಳಿ ತಿಳಿ ತಿಳಿಯಾಗಿಸುತ್ತೆ ಮತ್ತು ರಕ್ತ ವೃದ್ಧಿನೂ ಮಾಡ್ತದೆ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಮುಟ್ಟಲಿ, ಎಲ್ರಿಗೂ ಹೋಗಲಿ. ನಮಸ್ಕಾರ ಸ್ನೇಹಿತರೆ.